AKASHVANI Bengaluru. ಇಂದು ಬೆಳಗ್ಗೆ ನಮ್ಮನ್ನಗಲಿದ ಹಿರಿಯ ಸಾಹಿತಿ ಹಾಗೂ ಸಂಶೋಧಕರಾದ ನಾಡೋಜ
DrKamalaHampana ಅವರು ಸಮಕಾಲೀನ ಕನ್ನಡ ಸಾಹಿತ್ಯದ ಹಿರಿಯ ಲೇಖಕಿ. ಮೂಡಬಿದಿರೆಯಲ್ಲಿ ನಡೆದ ಅಖಿಲ ಭಾರತ 71ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದ ಅವರ ಬರವಣಿಗೆಯ ವಿಸ್ತಾರ ಬಹುದೊಡ್ಡದು. ಅವರ ಸಮಗ್ರ ಸಾಹಿತ್ಯವನ್ನು ಒಳಗೊಂಡ 9 ಬೃಹತ್ ಸಂಪುಟಗಳು ಹೊರಬಂದಿವೆ ಎಂದರೆ ಈ ವಿಶಾಲ ಹರಹಿನ ಅರಿವಾಗುತ್ತದೆ. ಸಂಶೋಧನೆ ಅವರ ಮೊದಲ ಆಯ್ಕೆ. ಸುಮಾರು 75ಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಪ್ರಕಟಿಸಿದ್ದಾರೆ. ಅವುಗಳಲ್ಲಿ ನಾಟಕ, ಕತೆಗಳೂ ಸೇರಿದಂತೆ ಹೆಚ್ಚಿನ ಪಾಲು ಸಂಶೋಧನಾ ಕೃತಿಗಳಿಗೆ ಮೀಸಲಾಗಿದೆ. ಆಧುನಿಕ ವಚನಗಳಿರುವ ಅನೇಕ ಸಂಕಲನಗಳನ್ನು ಅವರು ಪ್ರಕಟಿಸಿದ್ದರು. ಜೈನ ಸಾಹಿತ್ಯದ ಬಗ್ಗೆಯೂ ಅವರ ವಿದ್ವತ್ತು ಅಪಾರವಾಗಿದ್ದು, ಕನ್ನಡದ ಅನೇಕ ಕೃತಿಗಳ ಜೊತೆಗೆ ಜೈನಿಸಂ ಅಂಡ್ ಅದರ್ ಎಸ್ಸೇಸ್ ಎಂಬ ಇಂಗ್ಲಿಷ್ ಕೃತಿಯನ್ನು ಅವರು ಪ್ರಕಟಿಸಿದ್ದರು. ಬೇರು ಬೆಂಕಿ ಬಿಳಲು ಎಂಬ ಬೃಹತ್ ಗ್ರಂಥ ಅವರ ಜೀವನಯಾನದ ಹೃದಯಸ್ಪರ್ಶಿ ಸಂಕಥನ. BA honours ಓದುತ್ತಿದ್ದ ಸಮಯದಲ್ಲಿ ಪ್ರೊಫೆಸರ್ ತೀನಂ ಶ್ರೀ, DL Narasimhachar, Tasu ಶಾಮರಾಯರು, K Venkataramappa, SV Parameshwara ಭಟ್ಟರು, ಡಾಕ್ಟರ್ S Srikanthashastri ಮುಂತಾದ ಶ್ರೇಷ್ಠ ಗುರುಗಳಿಗೆ ಶಿಷ್ಯರಾಗಿದ್ದ DrKamalaHampana ಅವರು ಅರಾಮಿತ್ರ, professor MH Krishnaiah, doctor NS Lakshminarayana Bhatta, HG Sannaguddaiah ಮೊದಲಾದ ಸಾಹಿತ್ಯ ಲೋಕದಲ್ಲಿ ಹೆಸರಾದ ಅನೇಕರ ಸಹಪಾಠಿಗಳಾಗಿದ್ದರು. 18ನೇ ಶತಮಾನದ ಪರಮದೇವ ಕವಿಯ ತುರಂಗ ಭಾರತ ಒಂದು ಅಧ್ಯಯನ ಎಂಬ ವಿಷಯದ ಮೇಲೆ ಮಹಾಪ್ರಬಂಧವನ್ನು ರಚಿಸಿ ಡಾಕ್ಟರೇಟ್ ಪಡೆದರು. ಹತ್ತಾರು ದೇಶಗಳಲ್ಲಿ ನಡೆದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿದ ಕೆಲವೇ ಕೆಲವು ಲೇಖಕಿಯರಲ್ಲಿ ಕಮಲಾ ಅವರು ಮೊದಲಿಗರು. ಮಕ್ಕಳಿಗಾಗಿಯೂ ಅವರು ರಮ್ಯ, ರೋಚಕ, ಸರಳ ಶೈಲಿಯ ಕತೆಗಳನ್ನು ರಚಿಸಿದ್ದಾರೆ. ಜೊತೆಗೆ ಅನುವಾದ ಕೃತಿಗಳು, ವಿಮರ್ಶಾತ್ಮಕ ಲೇಖನಗಳ ಸಂಗ್ರಹಗಳು ಇವರ ಆಸಕ್ತಿಯ ಇತರ ವಿಷಯಗಳಾಗಿದ್ದವು. ಇವರ ಒಂದು ಆಧುನಿಕ ವಚನ ಹೀಗಿದೆ: ಆಕಾಶವಾಣಿಯ ಸಮಾಚಾರದ ಮೊರೆ, ದೂರವಾಣಿಯ ಟ್ರಿನ್ ಟ್ರಿನ್ ಕರೆ, ಕರೆಗಂಟೆಯ ಕುಕಿಲ ಕರೆ, ಮಕ್ಕಳ ಮಮತೆಯ ಕರೆ, ಇನಿಯನ ಇನಿದನಿಯ ಕರೆ, ಈ ವಿವಿಧ ಕರೆಗಳ ನಡುವೆ ಎಂತು ಕೇಳುವೆ ನಾನು ನನ್ನಂತರಂಗದ ಕರೆಯ ಕಮಲಾಪ್ರಿಯ. ಹೀಗೆ ಹೇಳುತ್ತಾ ಕಳಚುತ್ತಿರುವ ಆತ್ಮೀಯ ಸಂಬಂಧಗಳ ಬಗ್ಗೆ ಕಳಕಳಿ ವ್ಯಕ್ತಪಡಿಸುತ್ತಾರೆ ತಾಯಿ ಹೃದಯಿ DrKamalaHampana ಅವರು. ಇಂಥ 89 ವರ್ಷಗಳ ತುಂಬು ಬದುಕನ್ನು ಬಾಳಿದ ಡಾಕ್ಟರ್ ನಾಡೋಜ ಕಮಲಾ ಹಂಪನಾ ಅವರಿಗೆ akashavani ನುಡಿ ನಮನವನ್ನು ಈ ಮೂಲಕ ಸಲ್ಲಿಸುತ್ತದೆ. ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಕಮಲಾ ಹಂಪನಾ ಅವರ ಕುರಿತು.
ಕಮಲಾ ಹಂಪನಾ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಈಗ ಒಂದು 4-5 ತಿಂಗಳಿಂದ ನನಗೆ ಒಂದು ಕಾರ್ಯಕ್ರಮದಲ್ಲಿ ನಾನು, ಹಂಪನಾ ಅವರು, ಕಮಲಾ ಹಂಪನಾ ಅವರು ಎಲ್ಲರೂ ಭೇಟಿಯಾಗಿದ್ದರು. ಅವರು ಹೆಚ್ಚು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಮಹಿಳಾ ಸಾಹಿತಿಗಳಲ್ಲಿ ಇವರು ಕೂಡ ಒಬ್ಬರು. ಸುಮಾರು 48 ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವರು ಬೋಧಕರಾಗಿ, ಸಂಶೋಧಕರಾಗಿ, ಸಾಹಿತಿಯಾಗಿ ಕನ್ನಡ ಭಾಷೆಗೆ ಬಹಳಷ್ಟು ಶ್ರಮಿಸಿದ್ದಾರೆ. ಪ್ರಾಕೃತ ಭಾಷೆಗೂ ಕೂಡ ಶ್ರಮವನ್ನು ಮಾಡಿದ್ದಾರೆ. ಅನೇಕ ಕಡೆಗಳಲ್ಲಿ ಬೋಧಕರಾಗಿ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ವಿಜಯನಗರ ಒಬ್ಬ ಉತ್ತಮ ಸಾಹಿತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹಂಪನಾ ಮತ್ತು ಕುಟುಂಬದವರಿಗೆ ಅವ್ರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಕರ್ನಾಟಕ ಸರ್ಕಾರದ ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವರಾದ ಶ್ರೀ ಎಚ್.ಕೆ. ಪಾಟೀಲ್ ಅವರು.
ಕಮಲಾ ಹಂಪನಾ ಅವರು ಒಬ್ಬ ಮಾತೃಹೃದಯಿ ಸಾಹಿತಿ, ಜನಪರ ಕಾಳಜಿಯನ್ನು ವಿಶೇಷವಾಗಿ ಹೊಂದಿದವರು. ರಾಜ್ಯದ ಬಗ್ಗೆ, ಭಾಷೆ ಬಗ್ಗೆ ಅವ್ರಿಗಿದ್ದ ಅಭಿಮಾನ, ಅವರ ಕಾಳಜಿ, ಕಕ್ಕಲಾತಿ ಯಾರಿಗೂ ಕಡಿಮೆ ಇಲ್ಲ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅವ್ರಿಗೆ ದೊರೆತಂಥ ಅವಕಾಶಗಳನ್ನೆಲ್ಲ ಜನರಿಗೆ ಅನುಕೂಲ ಆಗೋದಕ್ಕೆ, ಜನರಿಗೆ ಸಮಾಧಾನ ಆಗೋದಕ್ಕೆ, ಜನರನ್ನ ಜಾಗೃತಿ ಮಾಡೋದಕ್ಕೆ, ಜನರಲ್ಲಿ ಪರಿವರ್ತನೆ ತರೋದಕ್ಕೆ ಅದನ್ನು ಉಪಯೋಗ ಮಾಡಿದರು. ಅವರ ಸಾಹಿತ್ಯ ಸಹಿತ ಅದೇ ದಿಸೆಯೊಳಗೆ ಸಾಗಿಸ್ಕೊಂಡು ಬಂದಿರತಕ್ಕಂಥ ಕಮಲಾ ಹಂಪನಾ ಅವರು ನಮ್ಮ ಸಾಹಿತ್ಯ ಲೋಕದಲ್ಲಿ, ಸಾರಸ್ವತ ಲೋಕದಲ್ಲಿ ಒಂದು ದೊಡ್ಡ ಆಸ್ತಿಯಾಗಿದ್ದರು. ಅವರ ಅಗಲುವಿಕೆ ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ಹಾನಿ ಅಂತ ಹೇಳಿದರೆ ಅತಿಶಯೋಕ್ತಿನೂ ಅಲ್ಲ. ಅಂಥ ಒಬ್ಬ ವ್ಯಕ್ತಿಯನ್ನು ಕಳೆದುಕೊಂಡು ಕನ್ನಡ ಸಾರಸ್ವತ ಲೋಕ ಬಡವಾಗಿದೆ.
ಹಿರಿಯ ಸಾಹಿತಿಗಳು ಡಾಕ್ಟರ್ ಕೆ ಮರುಳಸಿದ್ದಪ್ಪ ಅವರು.
DrKamalaHampana ಅವರು ಕನ್ನಡದ ಬಹುದೊಡ್ಡ ವಿದ್ವಾಂಸರು. ವಿಶೇಷವಾಗಿ ಜೈನ ಧರ್ಮ ಮತ್ತು ಸಾಹಿತ್ಯಕ್ಕೆ ಅವರ ಕೊಡುಗೆ ಬಹಳ ಬೆಲೆಯುಳ್ಳದ್ದು. ಅವರು ಎಷ್ಟು ಬಹಳ ಶ್ರೇಷ್ಠ ವಿದ್ವಾಂಸರು ಮತ್ತು ಬರಹಗಾರರಾಗಿದ್ದರೋ ಅಷ್ಟೇ ಬಹುದೊಡ್ಡ ಪ್ರಾಧ್ಯಾಪಕಿ. ಸುಮಾರು 30, 35, 40 ವರ್ಷಗಳ ಕಾಲ ಅವರು ಕನ್ನಡ ಪ್ರಾಧ್ಯಾಪಕರಾಗಿ ನಾಡಿನ ಅನೇಕ ಕಾಲೇಜುಗಳಲ್ಲಿ, ವಿಶೇಷವಾಗಿ ಮಹಾರಾಣೀಸ್ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುವ ಮೂಲಕ ಬಹುಶಃ ಸಾವಿರಾರು ಮಂದಿ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕಲಿಸಿದಂಥ ಒಬ್ಬ ಮಹಾನ್ ಗುರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ವೈಯಕ್ತಿಕವಾಗಿ kamalahampana ಅವರು ಪರಿಚಿತಸ್ಥರ ಬಗ್ಗೆ ಎಂತಹ ಒಂದು ವಾತ್ಸಲ್ಯ ಮತ್ತು ಪ್ರೀತಿಯನ್ನು ತೋರಿಸ್ತಾ ಇದ್ರು ಅಂದರೆ, ಅವರ ಅಗಲಿಕೆಯಿಂದ ಪರಿಚಿತರಿಗೆ ಮತ್ತು ಕನ್ನಡ ನಾಡಿನ ಸಮಸ್ತ ಲೋಕಕ್ಕೂ, ಸಾಹಿತ್ಯ ಲೋಕಕ್ಕೂ ಒಂದು ಬಹುದೊಡ್ಡ ನಷ್ಟ ಅಂತ ನಾನು ನಂಬಿದ್ದೇನೆ.
ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಚ್.ಎಲ್. ಪುಷ್ಪಾ ಅವರು.
ಕನ್ನಡದ ಹಿರಿಯ ಲೇಖಕಿ, ವಿದ್ವಾಂಸರು, ಸಂಶೋಧಕಿಯಾದಂತಹ ಡಾಕ್ಟರ್ ನಾಡೋಜ kamalahampana ಅವರು ವಿಧಿವಶ ಆಗಿರೋದು ಬಹಳ ದುಃಖದ ಸಂಗತಿ. ಅವರು ತೀರಿ ಹೋಗಿದ್ದಾರೆ ಅಂದರೆ ನಮಗೆ ನಂಬೋಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನಮ್ಮ ಸಂಘದ ಕಾರ್ಯಕ್ರಮಕ್ಕೆ ಕರೀಬೇಕು ಅಂತೇಳಿ ಈ ಥರದ್ದೆಲ್ಲ ತುಂಬ ಪ್ಲಾನ್ಗಳು ಮಾಡ್ಕೊಂಡಿದ್ವಿ ಒಂದು. ಆಮೇಲೆ ನಮ್ಮ ಸಂಘದ ಜೊತೆಗೆ ಬಹಳ ಅವಿನಾಭಾವ ಸಂಬಂಧ ಇತ್ತು. ಇವತ್ತು ಯಾವುದೇ ಕಾರ್ಯಕ್ರಮಗಳು ಮಾಡಬೇಕು ಅಂದರೆ ನಾವು ಮಹಿಳೆಯರನ್ನು ಕೇಂದ್ರವಾಗಿಟ್ಕೊಂಡು ಬರ್ತಾ ಇದ್ದಂತಹ, ನಮಗೆ ಹೊಳಿತಾ ಇದ್ದಂತಹ ಕೇವಲ ಎರಡು ಮೂರು ಹೆಸರುಗಳಲ್ಲಿ kamalahampana ಅವರು ಒಂದು ಇಡೀ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿ, ಮಹಿಳಾ ಪ್ರಜ್ಞೆಯಾಗಿ ಆ ಕಾಲದಲ್ಲಿ ಸಂಶೋಧನಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದವರು. ಇಂದು ಕೂಡ ಸಂಶೋಧನಾ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಿಲ್ಲ. ಯಾಕೆಂದರೆ ಆ ಕ್ಷೇತ್ರನೇ ಬಹಳ ಕಠಿಣವಾದದ್ದು. ಕೊನೆಗಾಲದವರೆಗೂ ಸಂಶೋಧನೆ ಕ್ಷೇತ್ರದಲ್ಲೇ ತೊಡಗಿಸ್ಕೊಂಡಿದ್ರು. ಜೈನ ಸಾಹಿತ್ಯದಲ್ಲಿ ಅಪಾರವಾದ ವಿದ್ವತ್ತಿದ್ದಂತಹ ಮಹಿಳೆ. ಮಾತನ್ನು ಖಚಿತವಾಗಿ ನೀವು ಹೀಗೆ ನಡ್ಕೋಬೇಕು, ಹೀಗೆ ಅಂತೇಳಿ ಒಬ್ಬ ಹಿರಿಯಕ್ಕನಾಗಿ ನಮಗೆ ಸದಾ ಮಾರ್ಗದರ್ಶನವನ್ನು ಕೊಡ್ತಿದ್ದಂಥವ್ರು. ಹಾಗಾಗಿ ಸಾಹಿತ್ಯಕ್ಕೆ ಮತ್ತು ಸಾಂಸ್ಕೃತಿಕ ರಂಗಕ್ಕೆ ಒಂದು ದೊಡ್ಡ ನಷ್ಟ ಅಂತಲೇ, ವೈಯಕ್ತಿಕವಾಗಿ ನನಗಂತೂ ಬಹಳ ನಷ್ಟ ಆಗಿದೆ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಆತ್ಮಕ್ಕೆ, ಆತ್ಮ ಅನ್ನೋದಕ್ಕಿಂತ ಹಿರಿಯರಿಗೆ ಅಂತಿಮ ಗೌರವಗಳನ್ನು ನಾನು ಈ ಮೂಲಕ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಎಸ್.ಜಿ. ಸಿದ್ದರಾಮಯ್ಯ ಅವರು.
kamalahampana ಅವರು ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದೊಳಗೆ ಬಹಳ ದೊಡ್ಡ ಹೆಸರು. ಹಂಪನ ಕಮಲ, kamalahampana ಅನ್ನೋದು ಅವಿನಾಭಾವ ಸಂಬಂಧವನ್ನು ಒಳಗೊಂಡ ಒಂದು ದಾಂಪತ್ಯದ ಪ್ರತೀಕವಾಗಿ ಇದ್ದಂಥ ಜೀವಗಳವರು. ಇವತ್ತು ಕಮಲಾ ಅವರನ್ನು ಬಿಟ್ಟಂತೆ ಹಂಪನಾ ಅವರ ನೆನಪನ್ನು ನಮಗೆ ಬಂತು ಅಂತಂದರೆ ಬಹಳ ಮನಸ್ಸಿಗೆ ನೋವಾಗುತ್ತೆ. ಯಾಕೆಂದರೆ ಅಷ್ಟು ಪರಸ್ಪರ ಜೋಡಿಯೊಳಗೆ ಇದ್ದ ಜೀವಗಳವರು. ಸಾಹಿತ್ಯ ಕ್ಷೇತ್ರದೊಳಗೂ ಕೂಡ ಇಬ್ಬರೂ ಸಹಯೋಗ ಸಂಬಂಧದ ರೀತಿಯೊಳಗೆ ಸಾಹಿತ್ಯ ಸೇವೆಯನ್ನು, ಸಾಹಿತ್ಯ ಕೃಷಿಯನ್ನು ಮಾಡಿದ ಜೀವಗಳು. ನಮ್ಮ ಕನ್ನಡ ಸಾಹಿತ್ಯದೊಳಗೆ ಮಾದರಿಯಾಗಿದ್ದವರು. ಮುದ್ದಣ ಮನೋರಮೆಯರ ಪ್ರಸಂಗ ಏನಿದೆಯಲ್ಲ, ಆ ಪ್ರಸಂಗಕ್ಕೆ ನಮ್ಮ ಕಾಲಮಾನದೊಳಗೆ ನಾವು ಕಾಣ್ತಿದ್ದಂಥ ದಾಂಪತ್ಯ ಜೀವನ ಇವರಿಬ್ಬರದು ಕೂಡ ಅಷ್ಟರ ಮಟ್ಟಿಗೆ ಪರಸ್ಪರ ಪ್ರೀತಿ ಗೌರವಗಳಲ್ಲಿ ಬಾಳಿದಂಥ ಜೀವ. ಇವತ್ತು ಕಮಲಾ ಹಂಪನಾ ಅವರು ತೀರ್ಕೊಂಡಿರೋದು ಅಂದರೆ ನಮ್ಗಳಿಗೆಲ್ರಿಗೂ ಕೂಡ ತುಂಬ ನೋವು ಕೊಡುವ ಸಂಗತಿ. ಕಮಲಾ ಹಂಪನಾ ಅವರ ಕಾರ್ಯಕ್ಷೇತ್ರ ಸಾಹಿತ್ಯದಲ್ಲಿ ಒಂದು ಪ್ರಕಾರದಲ್ಲಲ್ಲ, ಹಳೆಗನ್ನಡದಿಂದ ಹಿಡಿದು ಇತ್ತೀಚಿನ ಬರಹಗಾರರವರೆಗೂ ಕೂಡ ಅವರ ಓದು ವ್ಯಾಪಕವಾಗಿದ್ದದ್ದು, ಗಂಭೀರವಾಗಿದ್ದದ್ದು. ಅವರ ಬರಹವೂ ಕೂಡ ಅಷ್ಟೇನೇನೆ ಒಂದು ರೀತಿಯಲ್ಲಿ ಯಾವ ಪಕ್ಷಪಾತಗಳಿಗೂ ಒಳಗಾಗದ ರೀತಿಯೊಳಗೆ ಸಹೃದಯ ಸಂವೇದನೆಯ ನೆಲೆಯೊಳಗೆ ನಿಂತ ಒಂದು ವಿಮರ್ಶೆ ಅವರದಾಗಿತ್ತು. ಅದು ಯಾವುದೇ ತತ್ವ ಸಿದ್ಧಾಂತ ಇಂಥವುಗಳಿಗೆ ಕಟ್ಟು ಹಾಕಿಕೊಂಡಂಥ ಓದಲ್ಲ, ಅದು ಮುಕ್ತ ಓದಿನ ಒಂದು ಅಭಿಪ್ರಾಯ ಅವರ ಬರಹಗಳಲ್ಲಿ ಕಾಣ್ತಾ ಇದ್ದಂಥದ್ದು. ಇವತ್ತು ಅಪಾರವಾದ ಸಾಹಿತ್ಯವನ್ನು ಬಿಟ್ಟು ಹೋಗಿದ್ದಾರೆ, ಅಪಾರವಾದ ಶಿಷ್ಯ ಬಳಗವನ್ನು ಬಿಟ್ಟು ಹೋಗಿದ್ದಾರೆ, ಸ್ನೇಹಿತರನ್ನು ಬಿಟ್ಟು ಹೋಗಿದ್ದಾರೆ. ಎಲ್ಲರಿಗೂ ಕೂಡ ಅವರಿಗೆ ನಮ್ಮ ಗೌರವದ ನಮನಗಳನ್ನು, ಅಶ್ರುತರ್ಪಣವನ್ನು ನಾವು ಅರ್ಪಿಸ್ತೇವೆ.
ಲೇಖಕರು, ಹಂಪನಾ ಕುಟುಂಬದ ಆತ್ಮೀಯರೂ ಆದ ಡಾಕ್ಟರ್ ಎಸ್.ಕೆ. ಪದ್ಮಪ್ರಸಾದ್ ಅವರು.
DrKamalaHampana ಕನ್ನಡ ಲೋಕಕ್ಕೆ ಒಬ್ಬ ತಾಯಿಯ ಹಾಗೆ ಇದ್ದಂಥ ಸರಳ ಆತ್ಮೀಯವಾಗಿದ್ದಂತಹ ವ್ಯಕ್ತಿ. ಅವರ ಎಲ್ಲ ಬರಹಗಳು ಕೂಡ 9 ಸಂಪುಟಗಳಲ್ಲಿ ಪ್ರಕಟ ಆಗಿದೆ. ಬಾಲ್ಯದಲ್ಲಿ ತುಂಬ ಕಷ್ಟದಲ್ಲಿ ಕಳೆದಂಥವರು ನಂತರ ಕೆಲಸಕ್ಕೆ ಸೇರಿದ ನಂತರ ಒಂದು ಸುವ್ಯವಸ್ಥಿತವಾದ ಬದುಕಿನಲ್ಲಿ ನಡೆಸುವಂತಾಯಿತು. ಸಾಹಿತ್ಯದ ಎಲ್ಲ ಕೃತಿ ಬಗೆಯಲ್ಲಿಯೂ ಬರವಣಿಗೆಯನ್ನು ಮಾಡಿದ akashavani ಬರಹಗಳು, ಚಿಂತನೆಗಳು, ಲಲಿತ ಪ್ರಬಂಧಗಳು, ಕತೆಗಳು, ಕೊನೆಯ ದಿನಗಳಲ್ಲಿ ಶರ್ಮಿಳಾ ಎಂಬ ಕಾದಂಬರಿ, ಗ್ರಂಥ ಸಂಪಾದನೆ, ಹೀಗೆ ಎಲ್ಲವನ್ನೂ ಮಾಡಿದಂತಹ ಶ್ರೀಮತಿ ಕಮಲಾ ಹಂಪನಾ ಮಾಡಿದ ಇನ್ನೊಂದು ಬಹುದೊಡ್ಡ ಕೆಲಸವೆಂದರೆ ಅನೇಕ ಯುವ ಸಾಹಿತಿಗಳನ್ನು ಪ್ರೇರಿಸಿ ಅವರನ್ನು ತಿದ್ದಿ ಬೆಳೆಸಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರು ಉತ್ತಮ ಕಾಣಿಕೆಯನ್ನು ಕೊಡುವ ಹಾಗೆ ಮಾಡಿದ್ದು. ಅವರ ಸರಳತೆ, ವಾತ್ಸಲ್ಯ ಮತ್ತು ಆತ್ಮೀಯತೆ, ದಲಿತ ಪರವಾದಂಥ ಚಿಂತನೆ ಇವೆಲ್ಲವೂ ಕೂಡ ಅವರನ್ನು ಒಬ್ಬ ವಿದ್ವಾನ್ ಲೇಖಕಿ ಅಷ್ಟೇ ಅಲ್ಲ, ಒಬ್ಬ ಅಸಾಮಾನ್ಯ ವ್ಯಕ್ತಿಯನ್ನಾಗಿ, ಮನುಷ್ಯಳನ್ನಾಗಿ, ಕಾಳಜಿಪೂರ್ಣ ವ್ಯಕ್ತಿಯನ್ನಾಗಿ ರೂಪಿಸಿದ್ದವು. ಇಂತಹ ವ್ಯಕ್ತಿಯ ಅಗಲಿಕೆ ನಮಗೆ ನಿಜವಾಗಿಯೂ ಬಲ್ಲವರಿಗೆ ತುಂಬ ದುಃಖಕರವಾಗುತ್ತೆ. ಆದರೆ ತುಂಬು ಜೀವನ, 88ರ ವಯಸ್ಸು, ಅವರಿಗೆ ಸಿಗಬೇಕಾದಂತಹ ಅನೇಕ ಗೌರವಗಳು ಸಿಕ್ಕಿದ್ದವು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಅನೇಕ ಪ್ರಶಸ್ತಿಗಳು ಇತ್ಯಾದಿಯಾಗಿ ಎಲ್ಲ ಗೌರವಗಳು ಸಿಕ್ಕಿದ್ದವು. ಹೀಗಾಗಿ ಕೆಲವು ವರ್ಷಗಳಿಂದ ಅವರ ಆರೋಗ್ಯ ಆಗಾಗ ಕೈ ಕೊಡ್ತಾ ಇತ್ತು. ಈಗ ಅಂತಿಮ ಪಯಣವನ್ನು ಕೈಗೊಂಡಿದ್ದಾರೆ. ಕನ್ನಡಿಗರೆಲ್ಲರೂ ಅಶ್ರುತರ್ಪಣದಿಂದ ಅವರನ್ನು ಬೀಳ್ಕೊಡ್ತಾ ಇದ್ದೇವೆ. ಅವ್ರ ಬಗ್ಗೆ ನಾನು kamalahampana ಒಂದು ಸಾಹಿತ್ಯಿಕ ವಿಮರ್ಶೆ ಎನ್ನುವ ಪುಸ್ತಕವನ್ನು ಬರೆದಿದ್ದೇನೆ. ಅದು ಅವರ ಷಷ್ಟ್ಯಬ್ದಿ ಸಂದರ್ಭದಲ್ಲಿ ಬಿಡುಗಡೆಯಾಗಿದೆ. ಅಲ್ಲದೆ ಹಂಪನ ಕುಟುಂಬದೊಂದಿಗಿದ್ದ ನನ್ನ 55 ವರ್ಷಗಳ ಒಡನಾಟವನ್ನು ಕುರಿತು ನಾನು ಬರೆದ ಹೀಗೆ ನಮ್ಮ ಹಂಪನ ಪುಸ್ತಕದಲ್ಲಿ ಇವರ ದಾಂಪತ್ಯದ ಬಗ್ಗೆ, ಕುಟುಂಬದ ಬಗ್ಗೆ ಅನೇಕ ಪ್ರಸಂಗಗಳು ದಾಖಲಾಗಿವೆ.
ಕವಿ ಮಮತಾ ಜಿ ಸಾಗರ ಅವರು.
kamalahampana ನಮಗೆಲ್ಲ ಆಂಟಿ. ಅವ್ರ ಮಗಳು ಆರತಿ ನನ್ನ ಜೊತೆಗೆ ಓದಿದವಳು. ನಾವು ಅವ್ರ ಮನೆಗೆ ಸ್ಟೂಡೆಂಟ್ಸ್ ಆಗಿದ್ದಾಗ, ಕಾಲೇಜಲ್ಲಿದ್ದಾಗ ಅವಾಗವಾಗ ಹೋಗ್ತಿದ್ವಿ. ಹೋದಾಗೆಲ್ಲ ಭಾಳ ಪ್ರೀತಿಯಿಂದ ನಮಗೆ ಊಟ ಬಡಿಸ್ತಿದ್ರು, ಪ್ರೀತಿಯಿಂದ ಮಾತಾಡ್ಸ್ತಾಯಿದ್ರು, ನಮ್ಮನ್ನೆಲ್ಲ ಮಕ್ಕಳ ಥರ ಟ್ರೀಟ್ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಅವರು ಒಂದು ಇಡೀ ಫ್ಯಾಮಿಲಿಯನ್ನು ಅಂಕಲ್ ಆಂಟಿ ಬಹಳ ಚಂದವಾಗಿ ಮಕ್ಕಳನ್ನು ನೋಡ್ಕೊಂಡು ಮಾತಾಡಿಸ್ತಾ ಇದ್ದಿದ್ದು ಒಂದು. ಎರಡನೇದಾಗಿ ಅವರು ಒಬ್ಬ ಫ್ಯಾಮಿಲಿ ನೋಡಿಕೊಂಡಂಥ ಹೆಣ್ಣಾಗಿರಲಿಲ್ಲ. ಅವರು ಭಾಳ ದೊಡ್ಡ ಲೇಖಕರಾಗಿದ್ದರು, ಬರಹಗಾರರಾಗಿದ್ದರು, ಕವಿಯಾಗಿದ್ದರು, ಜೊತೆಗೆ ಭಾಳ ಒಳ್ಳೆಯ ಟೀಚರ್ ಆಗಿದ್ದರು. ಆಮೇಲೆ ಅವ್ರ ಸ್ಟೂಡೆಂಟ್ಸು ಕರ್ನಾಟಕದಾದ್ಯಂತ ಅವರ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಾರೆ. ಅವರು ಕನ್ನಡ ನಾಡಿನ ಮಹಿಳಾ ಲೇಖಕಿಯರಲ್ಲಿ ಬಹಳ ದೊಡ್ಡ ಸಮಕಾಲೀನ ಲೇಖಕಿ, ಅತ್ಯುತ್ತಮವಾಗಿ ಬರೀತಿದ್ರು. ಜೊತೆಗೆ ಭಾಳ ಒಳ್ಳೆಯ ಫೆಮಿನಿಸ್ಟ್ ಅವರು. ಮಹಿಳೆಯರಿಗಾಗಿ ಅವರ ಪ್ರೀತಿ ಅತ್ಯಂತ ದೊಡ್ಡದು. ದೊಡ್ಡ ಮನಸ್ಸಿನ ಹಿರಿಯ ಲೇಖಕಿಯರನ್ನು ಇವತ್ತು ನಾವು ಕಳ್ಕೊಂಡಿದ್ವಿ. ತುಂಬ ದುಃಖ ಆಗಿದೆ ನಮಗೆ.
ಕವಿ ನಾಟಕಕಾರ್ತಿ ಡಾಕ್ಟರ್ ಜಯಶ್ರೀ ಕಂಬಾರ ಅವರು.
kamalahampana ಆಂಟಿ ಆಂಟಿ ಅಂತಲೇ ನಾವು ಕರೆಯೋದು, ಮೇಡಮ್ ಅಂತ ಬರೋದೇ ಇಲ್ಲ. ಭಾಳ ಸಣ್ಣಂದಿರ್ತಂದ ಆ ಮನೆತನ ನಮಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರನ್ನ ಒಂದು ನಮ್ಮ ತಾಯಿ ಸ್ಥಾನದಲ್ಲೇ ನಾವು ನೋಡೋದು ಕೂಡ. ಒಬ್ಬ ದೊಡ್ಡ ಲೇಖಕಿ. ಆವಾಗ ನಾವು ಸಣ್ಣವ್ರು ಇರಬೇಕಾದ್ರೆ ಸುಮಾರು ಸಮ್ಮೇಳನಗಳಿಗೆ ಹೋದಾಗ ಅನುಪಮ ನಿರಂಜನ್ ಅವರಾಗಲಿ, ಆಮೇಲೆ HS ಪಾರ್ವತಿಯವರು, ಹಂಪನಾ ಆಂಟಿಯವರು, ಕಮಲಾ ಹಂಪನಾ ಆಂಟಿಯವರು, ಇವರೆಲ್ಲ ಎಷ್ಟು ವೈಬ್ರೆಂಟಾಗಿ ತಮ್ಮ ಚಿಂತನೆಗಳನ್ನ ಹೇಳ್ತಿದ್ರು, ಎಷ್ಟು ಓಡಾಡಿಕೊಂಡು ಅಲ್ಲಿ ಅವರ ವಿಚಾರಗಳನ್ನು ಮಂಥನ ಮಾಡ್ತಿದ್ರು. ಇವುಗಳನ್ನೆಲ್ಲ ನೋಡ್ಕೊಂಡು ನಾವು ಬೆಳೆದವರು. ಅವ್ರ ಹಾಗೆಯೇ ಅವರಷ್ಟು ನಮ್ಮಲ್ಲಿ ಚೈತನ್ಯ ಇರೋದೇ ಇಲ್ಲ, ಇರೋದಕ್ಕೂ ಸಾಧ್ಯವಿಲ್ಲ ಅನಿಸುತ್ತೆ. ಅವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂತಹ ಕೊಡುಗೆ, ಅದರಲ್ಲೂ ಅವರ ಆತ್ಮಕಥನವನ್ನು ಓದಿದಾಗ ಇಷ್ಟು ದೀರ್ಘವಾಗಿ ಎಲ್ಲ ವಿಷಯಗಳನ್ನು ಬರೆದಾಗ ಒಬ್ಬ ಲೇಖಕಿ, ಕತೆಗಾರ್ತಿಯಾಗಿ ಅವರು ಮಂಡಿಸಿದಂತಹ ಆ ಆತ್ಮಕಥನದಲ್ಲಿ ನಾವು ಒಂದು ಸಾಂಸ್ಕೃತಿಕ ಚಿಂತನೆಯನ್ನು ಕಾಣ್ತೀವಿ, ಒಂದು ಮಾನಸಿಕ ಸಂವೇದನೆಯನ್ನು ನಾವು ಅಲ್ಲಿ ನೋಡ್ತೀವಿ. ಇದು ನಾನು ಅವರ ಇತ್ತೀಚೆಗೆ ಓದಿದಂತಹ ಪುಸ್ತಕಗಳು. ಇವ್ರನ್ನ ನಾವು ನಮ್ಮ ಕುಟುಂಬದವರೇ ಅಂತ ಭಾವಿಸಿದ್ದೀವಿ. ಆದರೆ ಕನ್ನಡ ಸಾಹಿತ್ಯಕ್ಕೂ ಕೂಡ ಇವ್ರನ್ನ ಕಳ್ಕೊಂಡಿದ್ದು ಒಂದು ದೊಡ್ಡ ಆಘಾತ, ತುಂಬಲಾರದ ನಷ್ಟ ಅಂತ ನಾನು ಅಂದ್ಕೊಂಡಿದ್ದೀನಿ. ದೇವರು ಅವ್ರ ಕುಟುಂಬದವ್ರಿಗೆಲ್ರಿಗೂ ಅವರ ಈ ನೋವನ್ನು ಭರಿಸುವಂತಹ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಪದ್ಮಿನಿ ನಾಗರಾಜು ಅವರು.
kamalahampana, ಅದರಲ್ಲೂ ನಾಡೋಜ ದಂಪತಿಗಳು ಅನ್ನೋದೇ ಬಹಳ ದೊಡ್ಡ ವಿಶೇಷ. ಅವರ ಕಷ್ಟ ಕಾಲದಲ್ಲಿ ಬದುಕನ್ನು ಕಟ್ಟಿಕೊಂಡಂಥವ್ರು ಮತ್ತು ಆ ಕಾಲಕ್ಕೆ ಅಂತರ್ಜಾತಿ ವಿವಾಹವನ್ನು ಆಗಿ ಆ ಸಮಾಜದ ಅನೇಕ ಸಮಸ್ಯೆಗಳಿಗೆ ಮುಖಾಮುಖಿಯಾದಂಥವರು. ಅದರಲ್ಲೂ ಜೈನ ಸಾಹಿತ್ಯಕ್ಕೆ ಅವರು ನೀಡಿದಂತಹ ಕೊಡುಗೆ, ಪ್ರಾಕೃತದಲ್ಲಿ ಇದ್ದಂತಹ ಅವರ ಪಾಂಡಿತ್ಯ, ಅವರಿಗೆ ಜೈನ ಸಾಹಿತ್ಯವನ್ನು ಇಟ್ಕೊಂಡು ಇಂಗ್ಲೀಷ್ನಲ್ಲಿ ಬರೆದಂತಹ ಕೃತಿ ಮತ್ತು ಅವರ ಬಕಾರದ ಮೇಲೆ ಇದ್ದಂತಹ ಮಮತೆ, ಹಾಗಾಗಿ 35 ಪುಸ್ತಕಗಳನ್ನು ಬಕಾರದಲ್ಲೇ ಕೃತಿಗಳನ್ನು ರಚಿಸಿದ್ದು. ಮತ್ತು ದಂಪತಿಗಳಿಬ್ಬರಲ್ಲೂ ಇದ್ದಂತಹ ಅನ್ಯೋನ್ಯತೆ ಇವತ್ತಿನ ಯುವಕರಿಗೆಲ್ಲ ಅದು ಮಾದರಿಯಾಗುವಂಥದ್ದು. ಸಂಶೋಧನೆ ಕ್ಷೇತ್ರಕ್ಕೆ ಮಹಿಳೆಯರೇ ಇಲ್ಲ ಅನ್ನುವಂತಹ ಕಾಲಘಟ್ಟದಲ್ಲಿ ಸಂಶೋಧನಾ ಕ್ಷೇತ್ರವನ್ನು ಬಹಳ ದೊಡ್ಡದಾಗಿ ಬೆಳೆಸಿದಂಥವರು ನಾಡೋಜ ಡಾಕ್ಟರ್ kamalahampana ಅವರು. ಹಾಗಾಗಿ ಅಂತಹ ನಾಡೋಜ kamalahampana ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ ಅನ್ನೋದೇ ಭಾಳ ದುಃಖದ ವಿಚಾರ. ನಿಜವಾಗ್ಲೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಮೂಲಕ ಕೇಳ್ಕೊತೇನೆ.
ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು.
kamalahampana ಅವರನ್ನು ನಾನು ಸುಮಾರು 1980ರಿಂದ ಗೊತ್ತು. ಅವರು ನಮಗೆಲ್ಲ ತುಂಬ ಸ್ಫೂರ್ತಿದಾಯಕವಾದ ವ್ಯಕ್ತಿಯವರು.
ಅಂದರೆ ಅವರ ಬರವಣಿಗೆ, ಮುಖ್ಯವಾಗಿ ಜೈನಿಸಂ ಮೇಲೆ ಅವರು ಬರೆದ ಲೇಖನಗಳು ನಮಗೆ ಇಡೀ ಕರ್ನಾಟಕ ಸಂಸ್ಕೃತಿಯ ಕುರಿತಾಗಿ ಒಂದು ಹೊಸ ಬಗೆಯ ಒಳನೋಟಗಳನ್ನು ಕೊಡ್ತು. ಆಮೇಲೆ ದಲಿತ ಸಾಹಿತ್ಯದ ಬಗ್ಗೆ ಅವರು ಬರೆದಿರೋದು, ಮಹಿಳೆಯರ ಬಗ್ಗೆ ಅವರು ಬರೆದಿರೋದು, ಇದೆಲ್ಲವೂ ಕೂಡ ತುಂಬ ಒಳನೋಟಗಳಿರುವ ಮತ್ತು kamalahampana ಮಾತ್ರ ಬರೆಯಬಹುದಾದಂಥ ಲೇಖನಗಳದು. ನಿಮ್ಗೆ ಗೊತ್ತಿರ್ಬೋದು, ಅವರು ಕಮಲಾಭಿನಂದನ ಅಂತ ಅವರಿಗೊಂದು ಅಭಿನಂದನ ಗ್ರಂಥ ಬಂತು. ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಅದರಲ್ಲಿ kamalahampana ಮೇಲೆ ಏನೂ ಲೇಖನ ಇಲ್ಲ, ಅದರಲ್ಲಿ ಒಳ್ಳೆ ಲೇಖನಗಳದು. ನನಗೆ ಎಷ್ಟು ಬಾರಿ ಅನಿಸೋದು ಅಭಿನಂದನ ಗ್ರಂಥ ಅಂದರೆ ಹಂಗಿರಬೇಕು ಅಂತ. ಈಗ ಒಬ್ಬರ ಮೇಲೆ ಎಷ್ಟು ಅಂತ ಬರೀತೀರಿ ನೀವು, ಆದರೆ ಆ ಕಾಲದ ಬಂಡಾಯ ದಲಿತ ಸಾಹಿತ್ಯದ ಮೇಲೆ ಅನೇಕ ಲೇಖನಗಳು, ಮುಖ್ಯವಾಗಿ ಪುಸ್ತಕಗಳನ್ನು ಕೊಟ್ಟರು. ಆ ಅರ್ಥದಲ್ಲಿ ಅವರು ನಮಗೆ ಒಂದು ಮಾರ್ಗದರ್ಶಿ ಆಗಿದ್ದರು. ಎಲ್ಲದಕ್ಕಿಂತ ಮುಗಿಲಾಗಿ ಹಂಪನ ಮತ್ತು kamalahampana ದಾಂಪತ್ಯ ಜೀವನ ಇದೆಯಲ್ಲ, ಅದು 20ನೇ ಶತಮಾನ ಮತ್ತು 21ನೇ ಶತಮಾನದ ಭಾಳ ದೊಡ್ಡ ಒಂದು ಘಟನೆ ಅದು. ನಾನು ಡೆಲ್ಲಿಯಿಂದ ಹಂಪನವರಿಗೆ ಫೋನ್ ಮಾಡಿದರೆ ಇವರು ಫೋನ್ ಎತ್ಕೊಂಡು ಮಾತಾಡೋರು, ಕಮಲಾ ಹಂಪನಿಗೆ ಫೋನ್ ಮಾಡಿದರೆ ಹಂಪನ ಫೋನ್ ಎತ್ಕೊಂಡು ಮಾತಾಡೋದು. ಈ ಒಂದು ದಾಂಪತ್ಯ, ಇದನ್ನು ಯಾವ ಶಬ್ದದಿಂದ ಬರಿಬೇಕು ಅಂತ ಗೊತ್ತಿಲ್ಲ, ಆದರೆ ಒಂದು ಮಾದರಿ ಆಗುವ ಒಂದು ದಾಂಪತ್ಯವನ್ನು ಅವರು ನಮಗೆ ಬಿಟ್ಟು ಹೋಗಿದ್ದಾರೆ. ಕೆ.ಎಸ್. ನರಸಿಂಹಸ್ವಾಮಿ ಎಲ್ಲ ಮಾದರಿ ದಾಂಪತ್ಯದ ಬಗ್ಗೆ ಬರೆದ್ರು, ಆದರೆ ಇವರು ಬದುಕಿದ್ರು, ಅವರು ಕೊನೆವರೆಗೂ ಕೂಡ ಅವರು ಬದುಕಿದ್ರು. ನಾನು ಈಗ 2 ದಿವಸದ ಹಿಂದೆ ಸರ್ ನಿಮ್ಮ ಮನೆಗೆ ಬರ್ತೀನಿ ಅಂತ ಫೋನ್ ಮಾಡಿದಾಗ, ನಮ್ಮ ಕಮಲ ಅವರಿಗೆ ಸ್ವಲ್ಪ ಹುಷಾರಿಲ್ಲ, ಒಂದು 4 ದಿವಸ ಬಿಟ್ಟು ಬನ್ನಿ ಅಂದರು ಅವರು. ನಂಗೆ ಗೊತ್ತಾಯಿತು, ಆಯ್ತು ಸರ್ ಅಂತ. ಹೀಗಾಗಿ ಸಾಹಿತ್ಯ, ಸಂಘಟನೆ, ಬರಹ, ಬದುಕು ಇಷ್ಟರಲ್ಲಿಯೂ ಕೂಡ ಕಮಲ ನಿಜವಾಗಲೂ ನಮಗೆ ಒಂದು ಆದರ್ಶವಾಗಿ ಅವರು ತೀರಿಕೊಂಡ ಸಂದರ್ಭದಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದರೆ 80ರಿಂದ ನಾನು ಅವರ ಜೊತೆ ಕೆಲಸ ಮಾಡ್ತಾ ಇದ್ದೇನೆ. ನಾನು ಸುಳ್ಯದಲ್ಲಿದ್ದಾಗ ಸುಳ್ಯಕ್ಕೆ ಬಂದಿದ್ದರು, ಮಂಗಳೂರಿದ್ದಾಗ ಮಂಗಳೂರಿಗೆ ಬಂದಿದ್ರು, ಡೆಲ್ಲಿಲಿದ್ದಾಗ ಡೆಲ್ಲಿಗೆ ಬಂದಿದ್ದರು. ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಬರೋರು ಬಂದರೆ. ಹಾಗಾಗಿ ನಾನು ಒಂದು ದೊಡ್ಡ ಬದುಕನ್ನು ಬದುಕಿದ ಅವರಿಗೆ ನನ್ನ ತೀವ್ರವಾದ ಸಂತಾಪಗಳನ್ನು ಮತ್ತು ಗೌರವಗಳನ್ನು ಸಲ್ಲಿಸ್ತೇನೆ.
ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿರುವ ಡಾಕ್ಟರ್ ಧರಣೀದೇವಿ ಮಾಲಗತ್ತಿ ಅವರು.
ಸಾರಸ್ವತ ಲೋಕದ ಒಂದು ನಕ್ಷತ್ರ, ಕುವೆಂಪು ಶಿಷ್ಯ ಪರಂಪರೆಯ, ಪಂಡಿತ ಪರಂಪರೆಯ ಒಂದು ಕೊಂಡಿ ಕಳಚಿ ಹೋದ ಹಾಗಾಗಿದೆ ಇವತ್ತು. ಕಮಲಾ ಹಂಪನವರು ನಡೆಸಿದ ಅಧ್ಯಯನಗಳು, ಅವರ ಸಾಹಿತ್ಯ ರಚನೆ, ವಿಮರ್ಶೆ, ಕಾವ್ಯ, ಆಧುನಿಕ ವಚನಗಳು ಮತ್ತು ಜೈನ ಸಾಹಿತ್ಯದ ಅಧ್ಯಯನ, ತಲಸ್ಪರ್ಶಿಯಾದ ಅಧ್ಯಯನ, ತುಂಬ ಸಂಶೋಧನಾತ್ಮಕವಾದ ಕೃತಿಗಳನ್ನು ಕೂಡ ಬರೆದವರು. ಎಲ್ಲಕ್ಕಿಂತ ಹೆಚ್ಚಾಗಿ ಸಣ್ಣವರನ್ನು, ಕಿರಿಯರನ್ನು ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ಮಾತಾಡಿಸೋರು. kamalahampana ಅಂತ ಅಂದ್ಕೂಡಲೇ ಅವರ ನಗುಮುಖ ನೆನಪಾಗೋದು. ತುಂಬ ಸುಂದರವಾದ ನಗು ಅವ್ರದ್ದು, ತುಂಬ ಪ್ರೀತಿಯಿಂದ ಮಾತಾಡ್ಸೋರು. ಯಾವತ್ತೂ ಅದು ನೆನಪಲ್ಲಿ ಉಳಿಯುವಂಥದ್ದು. ಜೊತೆಗೆ ಬದುಕು ಹೇಗಿರಬೇಕು, ಹೇಗೆ ಬದುಕಬೇಕು ಅಂತ ಹೇಳಿಕೊಟ್ಟ ದಂಪತಿಗಳು ಅವರು. ಹಂಪನ ದಂಪತಿಗಳು ಅಂತಂದರೆ ಎಲ್ಲ ದಂಪತಿಗಳು ಆದರ್ಶಪ್ರಾಯರು. ಅವರ ಅಂತರ್ಜಾತೀಯ ವಿವಾಹ ಆ ಕಾಲದಲ್ಲಿ ಆಯಿತು.
ಅಂತರ್ಜಾತೀಯ ವಿವಾಹ ಆದವ್ರಿಗೆ ಮಾತ್ರ ಅಲ್ಲ, ಎಲ್ಲ ದಂಪತಿಗಳು ಕೂಡ ಆದರ್ಶಪ್ರಾಯರು. ಹೇಗೆ ಬದುಕಬೇಕು ಅಂತ ಹೇಳ್ಕೊಂಡು ಬದುಕಿ ತೋರಿಸ್ತವ್ರು ಅವರು. ಅದರಿಂದ ಸದಾ ನಮಗೆ ನಮ್ಮ ನೆನಪಿನಲ್ಲಿ ಉಳಿಯೋರು. ಮಾತ್ರ ಅಲ್ಲ, ಅವರ ಬರಹಗಳು ಹೇಗೆಯೋ ಬದುಕು ಕೂಡ ಹಾಗೆ. ತುಂಬ ಅವರ ನೆನಪು ನಮಗೆ ಸದಾ ಇರುತ್ತೆ, ಯಾವಾಗಲೂ ನಮ್ಮ ಹೃದಯದಲ್ಲಿ ಜೀವಂತವಾಗಿರುವವರು.